ಹಾಯ್ ಎಲ್ಲರಿಗೂ ಪ್ರೀತಿಯ ನಮಸ್ತೆ, welcome to AshwiniVlogs. ಇವತ್ತು ಆಫ್ಟರ್ ಎ ಲಾಂಗ್ ಟೈಮ್ ನೋಡಿ ನಮ್ಮ ಮನೆಯಲ್ಲಿ ನಿಮ್ಮನ್ನು ಮತ್ತೊಮ್ಮೆ ಭೇಟಿ ಆಗ್ತಾ ಇದ್ದೇನೆ. ತುಂಬ ದಿವಸದಿಂದ ನನಗೆ ವೀಡಿಯೋ ಹಾಕಲಿಕ್ಕೆ ಆಗ್ತಾ ಇರದೇ ಇರುವುದಕ್ಕೆ ಕೆಲವೆಲ್ಲ ರೀಸನ್ ಉಂಟು. ಅದರಲ್ಲಿ ಮೇಯ್ನ್ ರೀಸನ್ ಎಂತ ಅಂತ ಹೇಳಿದರೆ, ನಂದು ಸುರಭಿದ ಮಲ್ನಾಡ್ ಗಿಡ್ಡ ಅಂತ ಒಂದು ಚಾನೆಲ್ ಇತ್ತಲ್ಲ, ನಮ್ಮ ಮನೆ ಹಸುಗಳ ಬಗ್ಗೆ, ಹಸುಗಳ ಸ್ವಭಾವದ ಬಗ್ಗೆ, ಹಸುಗಳನ್ನು ಹೇಗೆ ಸಾಕುವುದು, ಈ ಥರ ಹಲವು ರೀತಿಯಾದಂತಹ ಒಳ್ಳೆಯ ಮಾಹಿತಿಯೆಲ್ಲ ನಾನು ಅದರಲ್ಲಿ ಶೇರ್ ಮಾಡ್ತಾ ಇದ್ದಲ್ಲ. ಅದು ನನಗೆ ನವಂಬರ್ ಒಂಬತ್ತನೇ ತಾರೀಕಿಗೆ ನಾನು ಅಕೌಂಟ್ ನೋಡುವಾಗ ಅದು ಸೈನ್ ಔಟ್ ಆದ ಹಾಗೆ ಕಾಣ್ತಾ ಇತ್ತು. ಸೊ ಅದರ ಬಗ್ಗೆ ನನಗೆ ಸಿಕ್ಕಾಪಟ್ಟೆ ಟೆನ್ಷನ್ ಆಗಿ, ಅಂದರೆ ಟೆನ್ಷನ್ ಅಂದರೆ ಹಾಗೆ ಅಲ್ಲ, ಸೊ ಅದನ್ನು ಹೇಗೆ ರಿಕವರ್ ಮಾಡೋದು ಹೇಗೆ ರಿಕವರ್ ಮಾಡೋದು ಅಂತ ಹೇಳಿ ಯೋಚನೆ ಮಾಡ್ತಾ ಮಾಡ್ತಾ ಆಲ್ರೆಡಿ ಇದು ಈ ಚಾನೆಲ್ಗೆ ತುಂಬ ವೀಡಿಯೋಸ್ ಮಾಡಿದ್ದೇನೆ ಆಯಿತಾ. ಬಟ್ ನನಗೆ ಅದು ಹಾಕಲಿಕ್ಕೆ ಪುರ್ಸೊತ್ತಾಗ್ತಾ ಇಲ್ಲ, ಅಂದರೆ ಎಡಿಟಿಂಗ್ ಎಲ್ಲ ಮಾಡಲಿಕ್ಕೆ ಆಗ್ತಾಯಿಲ್ಲ, ಮತ್ತು ಒಂಥರ ಮೂಡ್ ಬರ್ತಾ ಇಲ್ಲ ಅದನ್ನು ಎಡಿಟ್ ಮಾಡಿ ವೀಡಿಯೋ ಅಪ್ಲೋಡ್ ಮಾಡುವ ಅಂತ ಹೇಳಿ. ಸೊ ಆದಷ್ಟು ಬೇಗ ಮತ್ತೆ ನಾನು ನಿಮಗೆ ಸಿಗ್ತೇನೆ ನನ್ನ ರೆಗ್ಯುಲರ್ ವೀಡಿಯೋದಲ್ಲಿ. ಹಾಗೇ ನಾನು ನಿಮ್ಮ ಹತ್ರ ಎಲ್ಲ ಒಂದು ರಿಕ್ವೆಸ್ಟ್ ಮಾಡೋದು ಎಂತ ಹೇಳಿದರೆ, ನನಗೆ ಅದರಲ್ಲಿ ಸಿಕ್ಸ್ ತೌಸಂಡ್ ಇದ್ದಿದ್ದಾರೆ, ಸಬ್ಸ್ಕ್ರೈಬರ್ಸ್ ಇದ್ದಾರೆ ಆಯಿತಾ. ಈಗ ಸಹ ನನಗೆ ಮೇಲ್ ಮಾಡಿ ಅಂದರೆ ಅದಕ್ಕೆ ನಾನು ನಂದು ಕಾಂಟ್ಯಾಕ್ಟ್ ಮೇಲ್ I D ಬೇರೆ ಕೊಟ್ಟಿದ್ದೇನೆ. ಸೊ ಅದಕ್ಕೆ ನನಗೆ ಮೇಲ್ ಮಾಡಿ ನನ್ನ ನಂಬರ್ ತಗೊಂಡು ಹಸುಗಳ ಬಗ್ಗೆ ಈಗ ಸಹ ನನಗೆ ತಿಂಗಳಿಗೆ ಒಂದು ಎರಡು ಮೂರು ಜನ ಫೋನ್ ಮಾಡಿ ಕೇಳ್ತಾರೆ, ಹೇಗೆ ಏನು ನಿಮ್ಮ ವಿಡಿಯೋ ನೋಡಿ ನಾನು ಈ ಹಸುಗಳನ್ನೆಲ್ಲ ಸಾಕಲಿಕ್ಕೆ ಸ್ಟಾರ್ಟ್ ಮಾಡಿದ್ದೇನೆ, ಈ ಥರ ತುಂಬ ಒಳ್ಳೆ ರೆಸ್ಪಾನ್ಸ್ ಉಂಟು. ಅದರಲ್ಲಿ ವಿಡಿಯೋ ಹಾಕದೆ ನಾನು ಆಲ್ಮೋಸ್ಟ್ ಒಂದು ತಿಂಗಳ ಮೇಲೆ ಆಯಿತು. ಆದರೆ ಸಹ ಮತ್ತು ನಾನು ಬಿಟ್ಟು ಬಿಟ್ಟೆಲ್ಲ ವೀಡಿಯೋ ಎಲ್ಲ ಹಾಕ್ತಾಯಿದ್ದೆ. ಆದರೆ ಸಹ ನನಗೆ ಆ ಆ ಒಂದು ಚಾನೆಲ್ಗೆ ಒಳ್ಳೆ ರೆಸ್ಪೆಕ್ಟ್ ಉಂಟು. ಮತ್ತು ನಾನೊಂದು ಅದೊಂಥರ ಸ್ಪೆಷಲ್ ಚಾನೆಲ್ ನಂದು, ತುಂಬ ಎಂತ ಹೇಳೋದು ಅಟ್ಯಾಚ್ಮೆಂಟ್ ಉಂಟು, ನನಗೆ ಅದು ಹೇಳಲಿಕ್ಕೆ ಗೊತ್ತಾಗೋದಿಲ್ಲ. ಸೊ ನನಗೆ ಆ ಚಾನೆಲನ್ನು ಹೇಗೆ ರಿಕವರಿ ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ. ಅದು ಪಾಸ್ವರ್ಡ್ ಚೇಂಜ್ ಆಗಿದೆ, ಮತ್ತು ಅದಕ್ಕೆ ವೆರಿಫಿಕೇಷನ್ ಕೋಡಿಗೆ ಕೊಡುವಂತಹ ಎರಡು ಮೊಬೈಲ್ ನಂಬರ್ ಅದು ಚೇಂಜ್ ಆಗಿದೆ. ಹಾಗೆ ನಾನು ಎಣಿಸಿದೆ ನಮ್ಮ ಈ ಲೊಕೇಶನ್ಗೆ ಬಂದು ಟ್ರೈ ಮಾಡಿದರೆ ಆಗ್ತದೆ ಅಂತ ಎಣಿಸಿ ನಾನು ಈ ಈ ದಿವಸ ಕಾಯ್ತಾ ಇದ್ದೆ ಆಯಿತಾ. ಬಟ್ ಇಲ್ಲಿ ಸಹ ಆಗಲೇ ಇಲ್ಲ. ಇನ್ನು ನನಗೆ ಅನ್ನಿಸ್ತದೆ ಇದಕ್ಕೆ ನಾವು ಕ್ರೈಮ್, ಸೈಬರ್ ಕ್ರೈಮ್ ಅದಕ್ಕೇನಾದರೂ ಕಂಪ್ಲೇಂಟ್ ಲಾಗ್ ಮಾಡಬೇಕಾ ಏನು ಎಂತ ಅಂತ ನನಗೆ ಸಹ ಸರಿ ಗೊತ್ತಿಲ್ಲ. ಸೊ ನಿಮಗೇನಾದರೂ ಗೊತ್ತಿದ್ದರೆ ಪ್ಲೀಸ್ ನನಗೆ ತಿಳಿಸಿ, ಹೆಲ್ಪ್ ಮಾಡಿ ಆಯಿತಾ. So thank you for watching, take care, stay happy, healthy and fit. Jai Shriram. Next ಬರ್ತೇನೆ ಆದಷ್ಟು ಬೇಗ ಒಳ್ಳೆ ಒಳ್ಳೆ ವೀಡಿಯೋದ ಜೊತೆಗೆ.